ಹುಬ್ಳಿಯಲ್ಲಿ ಹೋದಾಗ ಮಠಕ್ಕೆ ಹೋದೇ ಬರಲ್ಲ. ನನಗೆ ಸ್ವಲ್ಪ ಸಿದ್ಧಾರೂಢರ ಬಗ್ಗೆ ಜ್ಞಾನ ಇರೋದು ಯಾಕೆಂದ್ರೆ ಅದು ನಮ್ಮ ತಂದೆಯವರ ಮೂಲಕ. ನಮ್ಮ ಕುಟುಂಬದಲ್ಲಿ ಬಹುಶಃ ನಾನು, ಶಿವಣ್ಣ, ರಾಘಣ್ಣ, ಮನೆಯಿಂದ ಯಾರೇ ಬಂದರೂ ಮಠಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರ್ತಾರೆ. ಅಲ್ಲೊಂದು ಒಳ್ಳೆ ಒಳ್ಳೆ ಹಾಡಾಡ್ತಾರೆ ಪೂಜೆ ಮಾಡ್ಬೇಕಾದ್ರೆ. ನಾವು ಅಲ್ಲಿ ಕೂತ್ಕೊಂಡು ಆ ಹಾಡು ಕೇಳಿಕೊಂಡು ನಮಗೆ ಅಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೆ ಸಣ್ಣ ವಯಸ್ಸಲ್ಲಿ ಹೇಳೋರು. ನಮ್ಮ ಅಜ್ಜಿಯವ್ರನ್ನ ಅಲ್ಲಿ ಮೂರು ತಿಂಗಳು ಬಿಟ್ಟು ಹೋಗಿದ್ರಂತೆ ಗೋವಿಂದ ಸ್ವಾಮಿ ಮಠದಲ್ಲಿ. ಹಾಗಾಗಿ.
ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, ನಮ್ಮ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮ್ಗೆ ಸ್ವಾಗತ. ಇವತ್ತು ನಾವು ಬಂದೇವಿ ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಮಠಕ್ಕೆ. ಗೊತ್ತಿಲ್ಲದಿರೋ ಜಾಗದ ಬಗ್ಗೆ ಹೇಳಕ್ಕಂತ ನಾವು ಅದೀವಿ, ಕೇಳಕ್ಕಂತ ನೀವು ಅದೀರಿ. ಮತ್ತೆ ತಡ, ಬರ್ರಿ ಹೋಗೋಣ. ಶ್ರೇಷ್ಠ ಅದ್ವೈತ ಸಿದ್ಧಾಂತದ ಪ್ರತಿಪಾದಕರಾದಂಥವರು ಸಿದ್ಧಾರೂಢಾಚಾರ್ಯ. ಮಠಕ್ಕೆ ಒಳಗಡೆ ನಾವು ಪ್ರವೇಶ ಮಾಡಿದಾಗ ಅಲ್ಲೊಂದು ಸ್ತಂಭ ಅದ, ಅದರ ಕೆಳಗಡೆ ವೇದಗಳನ್ನ ಉಲ್ಲೇಖ ಮಾಡ್ಯಾರ. ಸಾಮವೇದ, ಯಜುರ್ವೇದ, ಋಗ್ವೇದ, ಅಥರ್ವಣ ವೇದ ಅಂತ ಹೇಳಿ ವೇದಗಳನ್ನ ಕೆಳಗಡೆ ಉಲ್ಲೇಖ ಮಾಡಿದ್ದಾರೆ. ಇನ್ನ ಈ ಮಠದ ವಿಶೇಷ ಏನಪ್ಪಾ ಅಂತಂದ್ರ, ಇಲ್ಲಿರುವ ಒಂದು ತಂಬೂರಿಯನ್ನ ಹಗಲು ರಾತ್ರಿ ಅನ್ನೋದ ಮುನ್ನೂರ ಅರವತ್ತೈದು ದಿನಾನು ಪಂಚಾಕ್ಷರಿ ಮಂತ್ರವನ್ನ ಹೇಳುತ್ತಾ ತಂಬೂರಿಯನ್ನ ಬಾರಿಸ್ತಿರ್ತಾರ. ಇದು ಇಲ್ಲಿನ ಇನ್ನೊಂದು ವಿಶೇಷ. ಮತ್ತು ನಾವಿಲ್ಲಿ ಆರುಢ ಜ್ಯೋತಿಯನ್ನು ಸಹ ನೋಡ್ಬೋದು. ಇದು ಸುಮಾರು ವರ್ಷಗಳಿಂದ ಬೆಳಗ್ತಾ ಇದೆ. ಇದನ್ನ ಎಷ್ಟೋ ಭಕ್ತರು ಅವರ ಮನೆಯೊಳಗೂ ಬೆಳೆಸ್ಕೊಂಡಿದ್ದಾರೆ. ಸಿದ್ಧಾರೂಢಜ್ಜರು ಮೂಲತಃ ಚಳಕಾಪುರದವರು, ಬೀದರ್ ಜಿಲ್ಲೆಯ ಚಳಕಾಪುರದವರು. ಇವರ ತಂದೆ ಗುರುಶಾಂತಪ್ಪ, ತಾಯಿ ದೇವಮಲ್ಲಮ್ಮ ಹಾಗೂ ಸಿದ್ಧಾರೂಢಜ್ಜರ ಗುರುಗಳು ಶ್ರೀ ಗಜದಾನಂದ ಸ್ವಾಮಿಗಳು. ತಮ್ಮ ಚಿಕ್ಕ ವಯಸ್ಸಿನಲ್ಲಿಯೇ ಆಧ್ಯಾತ್ಮದತ್ತ ಆಕರ್ಷಿತರಾಗಿ ಮನೆಯನ್ನು ಬಿಟ್ಟು ನಲವತ್ತೊಂದು ವರ್ಷಗಳ ಕಾಲ ದೇಶದಾದ್ಯಂತ ಕಾಲ್ನಡಿಗೆಯಲ್ಲಿ ಸಂಚಾರ ಮಾಡುತ್ತಾ ಜನರಿಗೆ ಧರ್ಮ ಬೋಧನೆ ಮಾಡುತ್ತಾ ಹದಿನೆಂಟುನೂರ ಎಪ್ಪತ್ತೇಳು ಇಸ್ವಿಯೊಳಗ ಹುಬ್ಬಳ್ಳಿಗೆ ಆಗಮಿಸ್ತಾರ. ಎಲ್ಲ ವರ್ಗದ ಜನರು ಶಿಷ್ಯರಾಗಿರ್ತಾರೆ ಇವರಿಗೆ. ಗದಗದ ಮಡಿವಾಳಪ್ಪನವರು, ನಾಗಲಿಂಗ ಸ್ವಾಮಿಗಳು, ಸಂತ ಶಿಶುನಾಳ ಶರೀಫರು ಸೇರಿದಂತೆ ಲೋಕಮಾನ್ಯ ತಿಲಕರು, ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ಹೋರಾಟದಾಗ ಮಾರ್ಗದರ್ಶನವನ್ನು ಸಹ ಸಿದ್ಧಾರೂಢಾಚಾರ್ಯ ನೀಡಿದ್ದರು.
ಇನ್ನ ಶ್ರೀ ಸಿದ್ಧಾರೂಢ ಅವರ ಪರಮ ಶಿಷ್ಯರಾದಂತಹ ಗುರುನಾಥರೂಢರ ಬಗ್ಗೆ ತಿಳ್ಕೊಂಬರ್ರಿ. ಇವರು ಸಿದ್ಧಾರೂಢಾಚಾರ್ಯರ ಪಟ್ಟದ ಶಿಷ್ಯರಾಗಿದ್ದರು. ಯಾವಾಗಲೂ ಸಿದ್ಧಾರೂಢರ ಸ್ಮರಣೆಯಲ್ಲಿಯೇ ಇರ್ತಿದ್ರು. ಊಟಕ್ಕೆ ಕುಂತಾಗ ಭಕ್ತರೆಲ್ಲ ಅವ್ರ ಎದುರಿಗೆ ಬಂದು ಕುತ್ಕೋತಿದ್ರು. ಗುರುನಾಥರೂಢರಿಗೆ ಊಟ ಮಾಡಿಸ್ಬೇಕಾಗಿತ್ತು. ಯಾಕಂದ್ರ ಅವರಿಗೆ ಯಾವುದೇ ರೀತಿಯ ಊಟ ಮಾಡುವ ಪ್ರಜ್ಞೆ ಇರಲಿಲ್ಲ. ಯಾಕಂದ್ರ ಸಿದ್ಧಾರೂಢರ ದರ್ಶನವಾಯ್ತರಿಂದ ಅವರ ಮಾತನಾಡಕ್ಬಾರ್ದ. ಅವರ ಮೂವತ್ತ್ಮೂರು ವರ್ಷ ಮಾತಾಡ್ಲೇ ಇಲ್ಲ. ಹಾಗಾಗಿ ಅವರು ಊಟಕ್ಕೆ ಕುಂತಾಗ ಅವರೊಮ್ಮೊಮ್ಮೆ ಅವರ ಭಕ್ತರ ಮುಂದೆ ಉಗುಳ್ತಿದ್ರು. ಬಾಯಲ್ಲಿ ಅನ್ನ ಹಾಕ್ಕೊಂಡು ಭಕ್ತರು ಆ ಅನ್ನದ ಆ ಕಾಳನ್ನ ತೆಗೆದುಕೊಂಡು ಅದನ್ನ ಸ್ವೀಕಾರ ಮಾಡ್ತಿದ್ರು. ಯಾಕಂದ್ರ ಆ ಅನ್ನದ ಕಾಳಲ್ಲಿ ಔಷಧಿ ಇತ್ತು, ಅದರಲ್ಲಿ ರೋಗ ನಿರೋಧ ನಿವಾರಣೆ ಆಗ್ತಿತ್ತು. ಆ, ಇನ್ನ ಇಂತಹ ಪವಾಡಗಳು ಇಲ್ಲಿ ನಡೀತಿದ್ವು. ಇನ್ನ ಇಲ್ಲೇ ಇರುವ ಇನ್ನೊಂದು ವಿಶೇಷ ಕೈಲಾಸ ಮಂಟಪದ ಬಗ್ಗೆ ನಾವು ತಿಳ್ಕೊಂಬರ್ರಿ. ಬಡಿಗೇರ ಕಾಳಪ್ಪ ಮಿಶ್ರಿಕೋಟೆ ಅವರು ಅದನ್ನ ಕಟ್ಟುವಾಗ ನಡುವೆನ ಅವರ ಆಯಸ್ಸು ಹೋಗಿತ್ತು. ಅವರು ಅನಾರೋಗ್ಯವಾಗಿ ಸತ್ತೋಗಿರ್ತಾರ. ಸಿದ್ಧಾರೂಢರ ಪವಾಡದಿಂದ ಅವರನ್ನ ಬದುಕಿಸಿ ಅರ್ಧಕ್ಕೆ ನಿಂತ ಕೆಲಸ ಅಂದ್ರ ಕೈಲಾಸ ಮಂಟಪದ ಕೆಲಸವನ್ನ ಪೂರ್ಣಗೊಳಿಸ್ತಾರ. ಸಿದ್ಧಾರೂಢರ ಮೂರ್ತಿಯನ್ನ ಸಹ ಬಡಿಗೇರ ಕಾಳಪ್ಪ ಕೆತ್ತಿದ್ದ. ಆ, ಇನ್ನ ಈ ದೇವಾಲಯದ ಇನ್ನೊಂದು ವಿಶೇಷತೆ ಏನಂದ್ರ ಪ್ರತಿನಿತ್ಯ ಇಲ್ಲಿ ಅನ್ನದಾಸೋಹ ನಡೀತಾ ಇರ್ತದ. ಸದ್ಗುರು ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಹತ್ತೊಂಬತ್ತನೇ ಶತಮಾನದ ಅಖಂಡ ಭಾರತದಲ್ಲಿ ಬರೀ ಕಾಲ್ನಡಿಗೆಯಲ್ಲಿ ಸಂಚಾರ ಮಾಡಿರ್ತಾರ. ಆ ಒಂದು ನಕ್ಷೆಯನ್ನ ನಾವಿಲ್ಲಿ ನೋಡ್ಬೋದು. ಇನ್ನ ಪ್ರತಿದಿನ ಇಲ್ಲಿ ಅನ್ನ ಸಂತರ್ಪಣೆ ಇರ್ತದ.
ಶ್ರಾವಣ ಮಾಸದಾಗ ನಡೆಯುವ ಜಲರಥೋತ್ಸವ ನೋಡಾಕ ಜನಸಾಗರ ಹರಿದು ಬರ್ತೈತಿ. ಬಣ್ಣ ಬಣ್ಣದ ಹೂಗಳಿಂದ ಅಲಂಕರಿಸಲ್ಪಟ್ಟ ತೆಪ್ಪವನ್ನ ಮಠದ ಆವರಣದಾಗಿರುವ ಪುಷ್ಕರಣಿಯೊಳಗ ಪ್ರದಕ್ಷಿಣೆ ಹಾಕಿಸ್ತಾರ. ಇನ್ನ ಇಲ್ಲಿಯ ಜಾತ್ರೆ ಬಗ್ಗೆ ತಿಳ್ಕೊಂಡ್ ಬರ್ರಿ. ಇನ್ನ ಪ್ರತಿ ವರ್ಷನೂ ಮಹಾಶಿವರಾತ್ರಿ ಅಂದ ರಥೋತ್ಸವ ಜರುಗ್ತೈತಿ. ಬಹು ವಿಜೃಂಭಣೆಯಿಂದ ಜರುಗುವ ರಥೋತ್ಸವಕ್ಕ ಲಕ್ಷಾಂತರ ಜನ ಭಕ್ತಾದಿಗಳು ಆಗಮಿಸ್ತಾರ. ರಥಕ್ಕ ಕೊಬ್ಬರಿ, ಉತ್ತತ್ತಿ, ಬಾಳೆಹಣ್ಣು, ಲಿಂಬೆಹಣ್ಣು ಎಸೆದು ಹರಕೆ ಅರ್ಪಿಸುತ್ತಾರ. ಈ ರಥಕ್ಕ ಕಳಸಕ್ಕ ಹಣ್ಣುಗಳಿಂದ ಹೊಡೆದ್ರ ಸಕಲ ಕಷ್ಟಗಳ ಪರಿಹಾರ ಆಗ್ತಾವ ಅಂತ ಹೇಳಿ ಭಕ್ತರ ನಂಬಿಕೆ ಐತಿ. ಇನ್ನ ಈ ಸಿದ್ಧಾರೂಢ ಮಠಕ್ಕ ಡಾಕ್ಟರ್ ರಾಜ್ಕುಮಾರ್ ಅವರು ಸಹ ನಡ್ಕೋತಾರ. ಆ, ಬಹಳಷ್ಟು ಭಕ್ತಿಗೀತೆಗಳನ್ನ ಸಿದ್ಧಾರೂಢರ ಮೇಲೆ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಹಾಡಿರೋದನ್ನ ನಾವು ನೋಡ್ಬೋದು.
ಇದಿಷ್ಟು ಶ್ರೀ ಸಿದ್ಧಾರೂಢ ಅಜ್ಜಾರ ಮಠದ ಬಗ್ಗೆ ಮಾಹಿತಿ ಆಗಿತ್ತು. ಇನ್ನಂತ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.